ನಮಸ್ಕಾರ ಎಲ್ರಿಗೂ. ಅದೇ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಕಾರ್ತಿಕ್ ಅಣ್ಣವರು ಒಂದು ವಿಡಿಯೋದಲ್ಲಿ ಒಂದು ಇಂಟರ್ವ್ಯೂವಲ್ಲಿ ಏನು ಹೇಳಿದ್ರಂತ ಒಂದು ವಿಡಿಯೋ ಪ್ಲೇ ಮಾಡ್ತಂತ ಹೇಳಿದೆ. ಇವತ್ತು ಆ ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಅವ್ರು ಏನು ಹೇಳಿದ್ರಂತ. ಅದ್ರ ನೆಕ್ಸ್ಟು ನಾನು ಮಾತಾಡ್ತೀನಿ. ಓಕೆ, ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಆ, ಬರ್ತಾ ಇದಾವೆ. ನಾನು ಸ್ವಲ್ಪ ಆ, ಕೆಲವೊಂದು ಬೆಟ್ಟಿಂಗ್ ತರಂತದ್ದು ಬರುತ್ತೆ. I I am not doing that because ನಾನು ಅದನ್ನೆಲ್ಲ I don't want to promote. ಯಾಕಂತಂದ್ರೆ ನನ್ನನ್ನು ಫಾಲೋ ಮಾಡೋಂಥವ್ರು ಅಭಿಮಾನಿಗಳು ಇರ್ತಾರೆ.
ನಿಮ್ಮ ಅಭಿಮಾನಿಗಳ ಇಷ್ಟಪಡೋರಾಗಿರ್ಬೋದು.
ನಾನ್ ನಾನ್ ಮಾಡ್ತಾ ಇದ್ದೀನಿ ಅಂದ್ರೆ ಅವ್ರು ಡೆಫಿನೆಟ್ಲಿ ಹೋಗಿ ಆಡ್ತಾರೆ.
ಹೌದು, ಕಾರ್ತಿಕ್ ಅಣ್ಣ ಹೇಳಿದ್ದೇನೋ ನಿಜ ಇರ್ಬೋದೇನೋ ಅಂತ ಹೋಗಿ ಅವನು
ಬಂದಿದೆ ಅಂತದ್ದು, ನಾನು ಕೇಳಿದಷ್ಟು ಕೊಡೋ ಅಂತದ್ದು ಬಂದಿದೆ.
ಕೊಡ್ತಾರೆ ಅವ್ರು. ಅವ್ರಿಗೆ ನಿಮ್ಗೆ ಇಲ್ಲಿ ಕೊಟ್ಬಿಟ್ಟು ಜನರ ಹತ್ರ ಕಿತ್ಕೊಂತಾರೆ ಅಷ್ಟೇ.
ನನ್ಗೆ ಅಂತದ್ ಮಾಡಿ ಜನಗಳಿಗೆ ಆ ರೀತಿ ಮಾಡೋಂಥದ್ದು, ರಾಂಗ್ ಮೆಸೇಜ್ ಕೊಡೋಂಥದ್ದು.
ಆ ವಿಷ- ಆ ವಿಷಯದಲ್ಲಿ Definitely hats off to you ನಿಮ್ಮ ಡಿಸಿಷನ್ಗೆ.
ಅಲ್ವಾ? ಎಷ್ಟು ಸತ್ಯ ಅಲ್ವಾ? ಫ್ಯಾನ್ಸ್ಗಳನ್ನ ಹಾಳು ಮಾಡೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅದು ಒಂದು ನನಗೆ ಭಾಳ ಇಷ್ಟ ಆಯಿತು ನಿಜವಾಗ್ಲು. ಯಾಕೆ ನಮ್ಮ ಫ್ಯಾನ್ಸ್ ನಾವು ಯಾಕೆ ಹಾಳು ಮಾಡ್ಕೋಬೇಕು? ನಮ್ಗೆ ಯಾಕೆ ಬೇಕದು? ನಮ್ಮ ಫ್ಯಾನ್ಸ್ ನಮ್ಮ ನಂಬ್ಯಾರಂದ್ರೆ ಜೀವ ಇರೋ ಗಂಟ ನಾವು ಜೀವ ಕೊಡಬೇಕು. ಹಾಂ, ನಮಗೆ ಫ್ಯಾನ್ಸ್ಗಳೇ ದೇವ್ರಂತೇಳಿ ಅಣ್ಣವ್ರು ಹೇಳಿದ್ರಲ್ಲ, ಅದೇ ಥರನೇ ಕಾರ್ತಿಕ್ ಅವರು ಹೇಳ್ತಾ ಇದ್ದಾರೆ. ತುಂಬ ಜನ, ಎಷ್ಟೋ ಜನ ಕೆಲವೊಂದು ಫಾಲೋವರ್ಸ್ಗಳನ್ನ ಎಷ್ಟು ಯೂಸ್ ಮಾಡ್ಕೊತಂದರೆ, ಈ ಆ್ಯಪ್ ಡೌನ್ಲೋಡ್ ಮಾಡಿ ನಿಮ್ಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತೇಳಿ ಎಷ್ಟು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಅದನ್ನೆಲ್ಲ ಡೌನ್ಲೋಡ್ ಮಾಡಿ, ಅದು ಮಾಡಿ, ಅಪ್ಲಿಕೇಶನ್ ಫಿಲಪ್ ಮಾಡಿ ಏನೆಲ್ಲ ಮಾಡ್ತಾರೆ. ಪಾಪ ಅವ್ರಿಗೇನು ಬರಲ್ಲ. ಆಮೇಲೆ ಯಾರನ್ನ ಬೈಕೊಳ್ಳೋದು? ಅವ್ರನ್ನೇ ಬೈಕೊಳ್ಳೋದು. ಮತ್ತು ಅವರು ಫ್ಯಾನ್ಸ್ಗಳು ಮತ್ತೆ ಅವರು ಈ ಥರ ತಪ್ಪು ದಾರಿ ನೋಡಿದ್ದಾರೆ ಅಂತ ತಿಳ್ಕೇಸಿ ಮತ್ತೆ ಅವ್ರನ್ನ ಅನ್ಫಾಲೋ ಅಂತೂ ಮಾಡಲ್ಲ ನಿಜವಾಗ್ಲು. ನಿಜ ಮೆಚ್ಚಬೇಕು, ಫ್ಯಾನ್ಸ್ಗಳು ತುಂಬ ಒಳ್ಳೆಯವರು. ಬಟ್ ಅವ್ರನ್ನ ಕಳ್ಕೊಳಕ್ಕೆ ಹೋಗಬೇಡಿ. ಇದು ನನ್ನ ರಿಕ್ವೆಸ್ಟು. ಕಾರ್ತಿಕನ್ ಹೇಳಿದ್ ಕೇಳಿಸ್ಕೊಂಡ್ರಲ್ವ, ಅದೇ ಥರ ಎಲ್ಲರೂ ಫಾಲೋ ಮಾಡೋಣ. ಯಾರೇ ಜಾಸ್ತಿ ಫಾಲೋವರ್ಸ್ ಇರೋ ಅವರೆಲ್ಲ ಅದೇ ಥರ ಫಾಲೋ ಮಾಡೋಣ. ನಾನು ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗೋಣ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಎಲ್ಲರೂ.